ಮುಂಬರುವ ವರ್ಷ ನವರಾತ್ರಿಯ ಸಂದರ್ಭದಲ್ಲಿ ಈ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾಗಿ ತಾವು ಮೂಡಿ ಬರಬೇಕೆಂಬುದು ನನ್ನ ಈ ವೇದಿಕೆಯಲ್ಲಿ ಪ್ರಾರ್ಥನೆ ಸರ್. ಈ ವೇದಿಕೆಯಲ್ಲಿ ಇವತ್ತು ನನ್ನ ಸರ್ವಸ್ವದ ಪ್ರಾರ್ಥನೆ ಎಂತಾನೆ ಅಂತ ಹೇಳಿದ್ರೆ, ಈ ಎಲ್ಲ ಕಲಾಭಿಮಾನಿಗಳ ಎನ್ನ ಒಂಜಿ ಸ್ವಾರ್ಥ ಉಂಟು, ಎನ್ನ ಈ ಸ್ವಾರ್ಥ ಇಂಚಿನಂದು ಬೊಕ್ಕವನ್ಬೆ. ನನ್ನ ಪ್ರಾರ್ಥನೆ ಏನಂತ ಹೇಳಿದ್ರೆ ಸರ್, ಮುಂಬರುವ ದಿವಸಗಳಲ್ಲಿ ನೀವೇನು ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಇಟ್ಟಿದ್ದೀರಾ, ನನ್ನ ಆಸೆ ಏನುಂಟ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಶೀಘ್ರದಲ್ಲೇ ತಾವು ಅಧಿಕಾರ ಸ್ವೀಕಾರ ಮಾಡಬೇಕು. ಮುಂಬರುವ ವರ್ಷ ನವರಾತ್ರಿಯ ಸಂದರ್ಭದಲ್ಲಿ ಈ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾಗಿ ತಾವು ಮೂಡಿ ಬರಬೇಕೆಂಬುದು ನನ್ನ ಈ ವೇದಿಕೆಯಲ್ಲಿ ಪ್ರಾರ್ಥನೆ ಸರ್. ಈ ಪ್ರಾರ್ಥನೆ ಹಿಂದೆ ಎರಡು ಸ್ವಾರ್ಥ ಇದೆ ಸರ್. ಒಂದು, ಡಿ ಕೆ ಶಿವಕುಮಾರ್ ಬಂಡ ದಕ್ಷಿಣ ಕನ್ನಡದ ಶಿವಕುಮಾರ್ ಎಂದು. ಸರ್ ದಾಯಕ ಮುಖ್ಯಮಂತ್ರಿ ಅವರು ಬಂಡ ಈ ಊರು ಬೆಂಗಳೂರು ತಾತೆ ವೇಗಾಡು ಬೆಳೆಯೋಡು. ಇಲ್ಲಿ ಇಲ್ಲಿ ಹೃದಯ ಶ್ರೀಮಂತಿಕೆ ಇರುವ ಜನರು ಸರ್, ಸಾಂಸ್ಕೃತಿಕ ಇರುವ ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆ ಇರುವಂತಹ ನಾಡು. ವಿದ್- ಉದ್ಯೋ ಉದ್ಯೋಗದಲ್ಲಿ ಶ್ರೀಮಂತಿಕೆ ಇಲ್ಲ ಸರ್. ಉದ್ಯೋಗದಲ್ಲಿ ಹಾಗೂ ಅತಿ ವೇಗದಲ್ಲಿ ಬೆಂಗಳೂರಿನಷ್ಟೇ ಸರಿಸಾಟಿಯಾಗಿ ಬೆಳಿಬೇಕಾದ್ರೆ ತಾವು ಮುಖ್ಯಮಂತ್ರಿ ಆಗ್ಬೇಕೆಂಬುದು ನಮ್ಮೆಲ್ಲರ ಆಸೆ ಸರ್. ಎರಡನೆಯ ಸ್ವಾರ್ಥ ಸರ್, ಈ ಕಲಾವಿದರಿಗೆ ತಾವು ಈ ಕಲಾವಿದರಿಗೆ ಸರ್ ಸರ್ಕಾರ ಇದನ್ನು ಗುರು ಗುರುತಿಸಬೇಕು, ಈ ಕಲಾವಿದರನ್ನು ಗುರುತಿಸಬೇಕು ಸರ್. ಅಶಕ್ತ ಕಲಾವಿದರು, ಇದಕ್ಕೆ ಒಂದು ನಿಯಮಾವಳಿಯನ್ನು ಮಾಡಿ ಇದಕ್ಕೆ ರೂಪರೇಷೆಯನ್ನು ತಯಾರು ಮಾಡಿ ಪ್ರತಿ ವರ್ಷ ಒಂದು ಎಂಬತ್ತು ಅರವತ್ತು ತಂಡಗಳಿವೆ ಸರ್. ಕಡಿಮೆ ಪಕ್ಷ ಆದರೂ ತಾವು ಮುಖ್ಯಮಂತ್ರಿ ಆದ ನಂತರ ಈ ಕಲಾವಿದರಿಗೆ ಒಂದೊಂದು ತಂಡಕ್ಕೆ ಎರಡೆರಡು ಲಕ್ಷ ಆದರೂ ಸರ್ಕಾರದಿಂದ ಕೊಡುವಂತ ಕೆಲಸ ಕಾರ್ಯ ತಾವು ಮಾಡಿದ್ರೆ ಸರ್, ಈ ತುಳುನಾಡಿನ ಸಮಸ್ತ ಜನರು ತಮಗೋಸ್ಕರ ಸದಾಕಾಲ ತಮ್ಮ ಜೊತೆ ಇರ್ತಾರೆ. ಹೊರ ಜೋರಾದ ತಾಟಿ ಬಟ್ಟುದು ಸಾರಿಗೆ ಆಶೀರ್ವಾದ ಲಭಿಸಿಲ್ಲ ಒಳ್ಳೆ.